ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ತಮಿಳುನಾಡಿನ ಸೇಲಂನ ಮಮತಾ. ನನ್ನ ಆರೋಗ್ಯಕ್ಕೆ ಸಂಬಂಧಿಸಿದ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಬಾಲ್ಯದಿಂದಲೂ ನನ್ನ ಗಂಟಲಿನ ಮೇಲ್ಭಾಗದಲ್ಲಿ ಒಂದು ಸಣ್ಣ ಗುಳ್ಳೆಯಂತಹ ಗಂಟಿತ್ತು. ನನ್ನ ವಿವಾಹದವರೆಗೂ ಹಲವಾರು ಪರೀಕ್ಷೆಗಳನ್ನು ಮಾಡಿಸಿಕೊಂಡೆ. ಅಲೋಪತಿ, ಹೋಮಿಯೋಪತಿ ಹಾಗೂ ನೈಸರ್ಗಿಕ ಚಿಕಿತ್ಸೆಯವರೆಗೆ ಎಲ್ಲ ಚಿಕಿತ್ಸೆಗಳನ್ನು ಸಹ ಪ್ರಯತ್ನಿಸಿದೆ. ಪ್ರತಿಯೊಬ್ಬ ವೈದ್ಯರು ಇದು ಕೇವಲ ಸಾಧಾರಣ ಬೆಳವಣಿಗೆ, ಅದಕ್ಕಾಗಿ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ಆದರೆ ನನ್ನ ಮದುವೆಯ ನಂತರ ನನ್ನ ಅತ್ತೆಯವರೊಂದಿಗೆ ಉತ್ತಮ ಬಾಂಧವ್ಯವಿರಲಿಲ್ಲ. ನಿಧಾನವಾಗಿ ನಂತರದ 3 ವರ್ಷಗಳ ಅವಧಿಯಲ್ಲಿ ಅವರ ಮೇಲಿನ ದ್ವೇಷವು ಮತ್ತಷ್ಟು ಹದಗೆಟ್ಟಿತು. ಎಲ್ಲ ಭಗವದ್ ಧರ್ಮದ ಬೋಧನೆಗಳನ್ನು ಕೇಳಿದ್ದರೂ ಸಹ ಅವರನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಆ ಗಂಟು ಕ್ಯಾನ್ಸರ್ ಆಗಿ ಬದಲಾಯಿತು. Sri Paramjyothi ಭಗವತಿ ಭಗವಾನರು ನನಗೆ ಈ ಕಾಯಿಲೆಯ ಇಂದಿನ ಕಾರಣವನ್ನು ಅರಿಯುವಂತೆ ಮಾಡಿದರು. ನಾನು ನನ್ನ ಅತ್ತೆಯವರ ಬಳಿ ಕ್ಷಮೆಯನ್ನು ಬೇಡಿದೆ. ಅವರಿಗೆ ಹೃದಯಪೂರ್ವಕವಾಗಿ ಕ್ಷಮಿಸಿ ಎಂದು ಕೇಳಿಕೊಂಡೆ. ಅವರ ಆಶೀರ್ವಾದವನ್ನೂ ಪಡೆದೆ. 2 ವಾರಗಳಲ್ಲಿ ಒಬ್ಬ ಉತ್ತಮ ವೈದ್ಯರನ್ನು ಭೇಟಿ ಮಾಡಿದ್ದಲ್ಲದೆ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿಸಿಕೊಂಡೆ. ಇವತ್ತಿಗೆ ಇದೆಲ್ಲ ನಡೆದು ಕೆಲವು ವರ್ಷಗಳಾಗಿವೆ. ಇಂದು ನಾನು 2 ಮಕ್ಕಳ ಆರೋಗ್ಯವಂತ ತಾಯಿ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಸಂಪೂರ್ಣ ಆಶೀರ್ವಾದದಿಂದ ನನ್ನ ಬದುಕು ನನಗೆ ಮರಳಿತು. ಅದು ನನ್ನ ಜೀವನದಲ್ಲಿಯೇ ಅತ್ಯಂತ ದೊಡ್ಡ ಪಾಠವೂ ಆಗಿತ್ತು. ಅತ್ಯಂತ ಅಮೂಲ್ಯವಾದ ಜೀವ ಉಳಿಸುವ ಆರೋಗ್ಯದ ವರವಾಗಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.